ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and blog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮನೇಲಿ ಇವತ್ತು ಸ್ಪೆಷಲ್ ಆಗಿ ಬೇಳೆ ಒಬ್ಬಟ್ಟನ್ನು ಮಾಡ್ತಾ ಇದ್ದೀವಿ. ಅಂದರೆ ಅಪ್ಪ ಅಮ್ಮ ಬಂದಿದ್ದಾರೆ, ಹಾಗಾಗಿ ನಮ್ಮ ಮಮ್ಮಿನೇ ಮಾಡ್ತಾ ಇದ್ದಾರೆ. ಬೇಳೆ ಒಬ್ಬಟ್ಟು ಅಂದರೆ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡ್ತಾ ಇದ್ದೀವಿ. ಮೊದಲಿಗೆ ಅಮ್ಮ ಹಿಟ್ಟನ್ನು ಕಲಸಿಡ್ತಾ ಇದ್ದಾರೆ, ಮೈದಾ ಹಿಟ್ಟನ್ನು ಕಲಸಿಟ್ಟರೆ ತುಂಬ ಸಾಫ್ಟಾಗಿರುತ್ತೆ ಒಬ್ಬಟ್ಟು ಅಂದ್ಬಿಟ್ಟು ಅಮ್ಮ ಹಿಟ್ಟು ಫಸ್ಟು ಕಲಿಸ್ತಾ ಇದ್ದಾರೆ. ಇವರೇ ನಮ್ಮಮ್ಮ. ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪಾಕಿ ಅದನ್ನು ಹಿಟ್ಟನ್ನು ಫಸ್ಟು ಕಲಿಸ್ತಾ ಇದ್ದಾರೆ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆ ಕೂಡ ಮಾಡ್ತಾರೆ, ಆದರೆ ನಾನಿಲ್ಲಿ ತೊಗರಿಬೇಳೆಯಲ್ಲಿ ಮಾಡ್ತಾಯಿದ್ದೀನಿ. ನಾವು ಯಾವಾಗಲೂ ತೊಗರಿಬೇಳೆಯಲ್ಲೇ ಒಬ್ಬಟ್ಟನ್ನು ಮಾಡೋದು. ಸೇಮ್ ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಯುಗಾದಿ ಹಬ್ಬದಲ್ಲೆಲ್ಲ ತುಂಬ ಜಾಸ್ತಿ ಮಾಡೇ ಮಾಡ್ತೀವಿ ಎಲ್ಲರನ್ನು. ಬೇಕು ಅಂದಾಗ ಕೂಡ ನಾವು ಮಾಡ್ತಾ ಇರ್ತೀವಿ ಮನೇಲಿ. ಮತ್ತು ಮೈದಾ ಹಿಟ್ಟು ಅರ್ಧ ಕೆ ಜಿ. ನಾನಿಲ್ಲಿ ಒಂದು ತಪ್ಪಲೆಯಲ್ಲಿ ನೀರನ್ನು ಇಟ್ಟಿದ್ದೀನಿ, ಸಾಂಬಾರು ಅಂದರೆ ಬೇಳೆ ಒಬ್ಬಟ್ಟಿನ ಸಾಂಬಾರು ಮಾಡೋದಕ್ಕೆ. ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ ಇದಾದಮೇಲೆ. ಬೇಳೆನ ಬೇಯಿಸ್ಕೋಬೇಕಲ್ವಾ, ಕುಕ್ಕರಲ್ಲಿ ಬೇಯಿಸಿದ್ರೆ ತುಂಬ ನುಣ್ಣಗೆ ಬೇಯುತ್ತೆ. ಹಾಗಾಗಿ ನಾವು ತಪ್ಪಲೆಲ್ಲೇ ಬೇಯಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಮಗೆ ಯಾವ ಹದದಲ್ಲಿ ಬೇಕೋ ಆ ಹದದಲ್ಲಿ ನಾವು ಬೇಳೆನ ಬೇಯಿಸ್ಕೋಬೋದು. ಕುಕ್ಕರಲ್ಲಾದರೆ ಒಂದು ವಿಷಲ್ ಕೂಗಿಸ್ಬೋದು, ಆದರೆ ತುಂಬ ನುಣ್ಣಗೆ ಬೆಂದ್ಬಿಡುತ್ತೆ, ಒಬ್ಬಟ್ಟಿಗೆ ತುಂಬ ನೀರಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ತಪ್ಪಲೆಯಲ್ಲಿ ಬೇಯಿಸ್ಕೊಳ್ಳೋದೇ ಒಳ್ಳೆಯದು. ನೀರು ಚೆನ್ನಾಗಿ ಕುದಿಬೇಕಾದ್ರೆ ಬೇಳೆನ ಹಾಕೋಬೇಕು ತೊಳೆದ್ಬಿಟ್ಟು. ಹೇಳಿದ್ನಲ್ಲ, ಅಮ್ಮ ಹಿಟ್ಟನ್ನು ಕಲಿಸ್ತಾ ಕಲಸಿದ್ದಾರೆ, ಅದಕ್ಕೆ ಉಪ್ಪನ್ನು ಹಾಕಿ. ಮೊದಲಿಗೆ ನಾವು ಹಿಟ್ಟು ಕಲಸಿದ್ರೆ ತುಂಬ ಸಾಫ್ಟಾಗಿರುತ್ತೆ ಒಬ್ಬಟ್ಟು ಕೂಡ. ಮತ್ತು ಅದು ಕಲಸಿದ ಮೇಲೆ ನಾವು ಅದ್ರ ಮೇಲೆ ಸ್ವಲ್ಪ ಆಯಿಲನ್ನು ಹಾಕಿ ಇಡಬೇಕು. ಆಯಿಲ್ ಹಾಕಿದಷ್ಟು ಸಾಫ್ಟ್ ಬರುತ್ತೆ ಒಬ್ಬಟ್ಟು. ತುಂಬ ಸಾಫ್ಟಾಗಿ ಚಪಾತಿ ಕಲಿಸ್ತೀವಲ್ಲ ಆ ರೀತಿ ಎಲ್ಲ, ಇದು ಸ್ವಲ್ಪ ತುಂಬ ಅಂದರೆ ತುಂಬ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಎಣ್ಣೆನ ಹಾಕಿ ಇಡಬೇಕು. ಮತ್ತು ಕುಕ್ಕಿಂಗ್ ಆಯಿಲನ್ನು ಹಾಕಿ ಹಾಗೆ ಒಂದು ಒಂದು ಒನ್ ಅವರ್ ಇಟ್ಟರೆ ಸಾಕು, ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಈಸಿಯಾಗಿ ಮಾಡ್ಬೋದು. ಯಾರು ಮಾಡೋಕ್ಕೆ ಬರೋಲ್ಲ ಅಂತಾರೋ ಅಂಥವ್ರು ಕೂಡ ಈ ವಿಡಿಯೋನ ನೋಡಿದ್ರೆ ತುಂಬ ಈಸಿಯಾಗಿ ಒಬ್ಬಟ್ಟನ್ನು ಮಾಡ್ಬೋದು. ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ ಹಿಟ್ಟನ್ನು. ಬೇಳೆ ಕೂಡ ಬೇಯ್ತಾ ಇದೆ. ಗ್ಯಾಸನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ ಬೇಳೆ ಬೆಂದಿದೆ. ನಾನು ನೀರೆಲ್ಲ ಸೋಸಿ ಅಂದರೆ ಬೇಳೆ ಕಟ್ಟನ್ನು ಸೋಸಿದ್ದೀನಿ, ಸಪ್ರೇಟ್ ಮಾಡಿದ್ದೀನಿ. ಪೂರ್ತಿ ಸಪ್ರೇಟ್ ಮಾಡ್ಕೋಬೇಕು. ಬೇಳೆನ ನಾವು ಕುದಿಸ್ತೀವಿ, ಈಗ ಪಾಕ ಥರ ತೆಗಿತೀವಿ. ಯಾಕಂದರೆ ಇದು ತುಂಬ ದಿವಸ ಇಟ್ಟರೆ, ಒಂದು ಮಂತ್ ಇಟ್ಟರು ಹಾಳಾಗಲ್ಲ. ಅರ್ಧ ಕೆ ಜಿಯಷ್ಟು ಬೆಲ್ಲ ಮತ್ತು ಒಂದು ಒಂದು ಕಾಯಿ ಅಥವಾ ಒಂದೂವರೆ ಅಷ್ಟು ಕಾಯಿನ ತೊಗೊಂಡಿದ್ದೀನಿ. ಒಂದು ಮತ್ತು ಅರ್ಧ ಕಾಯಿಯನ್ನು ತುರ್ಕೊಂಡು ತೊಗೊಂಡಿದ್ದೀನಿ. ಅಂದರೆ ಒಂದೂವರೆ ಹೋಳು ಅಂತಾರಲ್ಲ ಅಷ್ಟು ಕಾಯಿ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು ಪ್ಯಾನಲ್ಲಿ ಇಟ್ಟು ಬೆಲ್ಲನ ಕರಗಿಸ್ತಾ ಇದ್ದೀನಿ. ನೀರೇನು ಹಾಕೋದು ಬೇಡ, ಹಾಗೆ ಕರಗುತ್ತೆ ಬೆಲ್ಲ.
ಬೆಲ್ಲ ಸ್ವಲ್ಪ ಕರ್ಗಿದ ಮೇಲೆ ನಾನು ಇದಕ್ಕೆ ಕಾಯಿ ತುರಿ ಹಾಕೋತೀನಿ. ಬೆಲ್ಲ, ಕಾಯಿ, ಬೇಳೆ ನಾವು ಚೆನ್ನಾಗಿ ಕುದಿಸಿ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡಿಕೊಂಡ್ರೆ ಒಂದು ವಾರ ಅಲ್ಲ, ಒಂದು ತಿಂಗಳು ಬೇಕಾದರೂ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಬೋದು ಹೂರ್ಣನ. ಈಗ ಬೇಳೆ ಕೂಡ ಹಾಕ್ತಾ ಇದ್ದೀನಿ. ಬೆಲ್ಲ, ತೆಂಗಿನಕಾಯಿ ತುರಿ ಪಾಕ ತೆಗಿಯೋದಕ್ಕೆ ಹಾಕಿದ್ದೀನಿ ಮೊದಲಿಗೆ ನಾನು. ಪಾಕ ಅಂದರೆ ಕುದಿಸ್ಕೊಳ್ಳೋದು ಚೆನ್ನಾಗಿ, ಅಂಟು ಬರೋ ಥರ ಅಲ್ಲ, ಚೆನ್ನಾಗಿ ಕುದಿಬೇಕಷ್ಟೇ ಬೇಳೆ. ಈಗ ಬೇಳೆ ಕೂಡ ಕುದಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಬೆಲ್ಲ ಕಾಯಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ತಣ್ಣಗಾದ್ಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈಗ ಆಗಿದೆ. ನಾನು ಇವಾಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಇದನ್ನು ತಣ್ಣಗೆ ಮಾಡ್ಕೊಳ್ಳೋಣ. ನೋಡಿ, ಈಗ ಬೇಳೆ ತಣ್ಣಗಾಗಿದೆ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಮಿಕ್ಸಿ ಜಾರಲ್ಲಿ. ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿ ನಾವು ಕುದಿಸ್ಕೊಂಡು ಗ್ರೈಂಡ್ ಮಾಡೋದ್ರಿಂದ ತುಂಬ ದಿನ ಅಂದರೆ ಒಂದು ತಿಂಗಳು ಬೇಕಾದರೂ ನಾವು ಹೂರಣನ ಇಡ್ಬೋದು, ಸ್ಟೋರ್ ಮಾಡ್ಬೋದು. ಯಾವಾಗ ಬೇಕು ಅವಾಗ ಒಬ್ಬಟ್ಟನ್ನು ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಉಂಡೆ ಕಟ್ಟೋದಕ್ಕೆ ಬರಬೇಕು ತುಂಬ ಚೆನ್ನಾಗಿ ಸಾಫ್ಟಾಗಿ. ಈ ರೀತಿ ಉಂಡೆ ಕಟ್ಟೋದಕ್ಕೆ ಬರಬೇಕು ಹೂರಣ. ಅಷ್ಟು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಬೇಳೆನ. ತುಂಬ ಸಾಫ್ಟಾಗಿ ಬರುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನೀಗ ಹೆಂಚನ್ನು ಇಟ್ಟಿದ್ದೀನಿ ಒಬ್ಬಟ್ಟು ಸುಡೋದಕ್ಕೆ. ಅಮ್ಮ ಒಬ್ಬಟ್ಟನ್ನು ತಟ್ತಾ ಇದ್ದಾರೆ, ಎಣ್ಣೆ ಕವರಲ್ಲಿ ತಟ್ತಾ ಇದ್ದಾರೆ. ಬಾಳೆ ಎಲೆಯಲ್ಲಿ ಕೂಡ ತಟ್ಬೋದು, ಆದರೆ ನಾನಿಲ್ಲಿ ನಮ್ಮಮ್ಮ ಕವರಲ್ಲೇ ತಟ್ಟುತ್ತಿದ್ದಾರೆ. ನಾವು ಆಯಿಲ್ದು ಕವರ್ ಇರುತ್ತಲ್ಲ, ಅದ್ರ ಮೇಲೆ ತಟ್ಟುತ್ತೀವಿ. ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾವು ಮೈದಾ ಹಿಟ್ಟು ಕಲಸಿಟ್ಟಿರ್ತೀವಲ್ಲ, ಅದನ್ನು ತಗೋಬೇಕು. ನಂತರ ಅದರೊಳಗಡೆ ನಾವು ಹೂರಣನ ಇಟ್ಟು ಉಂಡೆ ಮಾಡ್ತೀವಿ ಈ ರೀತಿ. ನಾವು ಇಲ್ಲಿ ಮೈದಾ ಹಿಟ್ಟಿಗೆ ಅರಿಶಿನ ಹಾಕಿಲ್ಲ, ನಾವು ಜಾಸ್ತಿ ಅರಿಶಿನ ಹಾಕೋದಿಲ್ಲ. ಬಿಳಿ ಒಬ್ಬಟ್ಟೆ ಮಾಡೋದು ನಾವು. ಮರಾಠಿಯವ್ರ ಸ್ಪೆಷಲ್ ಅಂದರೆ ಇದೇ ಥರ ಮಾಡೋದು, ಬಿಳಿ ಒಬ್ಬಟ್ಟು, ಅರಿಶಿನ ಜಾಸ್ತಿ ಹಾಕಲ್ಲ. ನೀವು ಬೇಕಂದರೆ ಹಿಟ್ಟಿಗೆ ಅರಿಶಿನ ಹಾಕೋಬೋದು. ಒಬ್ಬಟ್ಟು ಮಾಡೋಕ್ಕೆ ಅರಿಶಿನ ಹಾಕೇ ಹಾಕ್ತಾರೆ, ಬಟ್ ನಾವು ಮಾತ್ರ ಹಾಕಲ್ಲ, ನಮ್ಗೆ ಇಷ್ಟ ಆಗಲ್ಲ. ಹಾಗಾಗಿ ನಾವು ಈ ರೀತಿ ಬೆಳ್ ಬೆಳ್ಳಗಿರುತ್ತೆ ನಮ್ಮ ಮನೆಗಳಲ್ಲಿ ಒಬ್ಬಟ್ಟು. ತೆಳ್ಳಗೆ ನೋಡಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಕವರಲ್ಲಿ ಕೈಯಲ್ಲೇ ತಟ್ಬೋದು ರೌಂಡಿಗೆ. ಎಷ್ಟು ತೆಳ್ಳಗೆ ಬೇಕಾದರೂ ಒಬ್ಬಟ್ಟನ್ನು ಹಾಕ್ಕೋಬೋದು. ಹೆಂಚು ಕಾದಿದೆ, ಕುಕ್ಕಿಂಗ್ ಆಯಿಲನ್ನು ಹಾಕಿದ್ದೀನಿ ಒಂದು ಸ್ಪೂನಷ್ಟು.
ಒಬ್ಬಟ್ಟನ್ನು ಹಾಕಿದರೆ ಎರಡೂ ಕಡೆ ಸುಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ರುಚಿಯಾದ ತೊಗರಿಬೇಳೆ ಒಬ್ಬಟ್ಟು ರೆಡಿಯಾಗಿದೆ. ಬಾಳೆ ಎಲೆಯಲ್ಲಿ ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ಈ ಬೇಳೆ ಒಬ್ಬಟ್ಟಿನ ರೆಸಿಪಿ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಅಂದರೆ ಈ ಒಬ್ಬಟ್ಟಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಆ್ಯಂಡ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಫ್ರೆಂಡ್ಸ್. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಈ ಒಬ್ಬಟ್ಟನ್ನು ನಾವು ಕಾಯಲ್ಲಿ ಅಥವಾ ತುಪ್ಪದೊಂದಿಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪನ ಅವಾಗಿಂದ ಕಾಯಿಸಿದ್ವಿ, ಅದಿನ್ನೂ ಗಟ್ಟಿ ಆಗಿರಲಿಲ್ಲ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ ಬೌಲ್ಗೆ. ತುಪ್ಪದ ಜೊತೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಯಾರು ಮಾಡೋಕ್ಕೆ ಬರಲ್ಲ ಅಂತಾರೋ ಅಂಥವ್ರು ಕೂಡ ನೋಡಿ ಮಾಡ್ಬೋದು. ಅಷ್ಟು ಚೆನ್ನಾಗಿ ಈಸಿಯಾಗಿ ಈ ಒಬ್ಬಟ್ಟು ಮಾಡೋದನ್ನು ನಾನಿವತ್ತು ತೋರಿಸ್ಕೊಟ್ಟಿದ್ದೀನಿ. Thank you so much for watching friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಅಥವಾ ಬ್ಲಾಗೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.